ನನ್ನ ಒಬ್ಬರು ಫಾಲೋವರ್ಸ್ ನನಗೆ ಕಮೆಂಟ್ ಮಾಡಿದ್ದಾರೆ, "We had lots of expectation and respect seeing your video. Thank you so much." ಆಮೇಲೆ ನೀವೇ ಓದಿ, ಅವರಿಗೆ ನನ್ನದು ಎವಿಡೆನ್ಸ್ ಎಲ್ಲ ಬೇಕಂತ ಕೇಳಿದ್ರು. ಸೊ ಅವರಿಗೋಸ್ಕರ ನಾನು ಎವಿಡೆನ್ಸ್ ಅನ್ನು ಹಾಕಿದ್ದೇನೆ ನೋಡಿ. ಫಸ್ಟಿಗೆ ನಸೀಮಾ ಅವರೇ ನನಗೆ ಇನ್ಸ್ಟಾಗ್ರಾಮಲ್ಲಿ "ಅಸ್ಸಲಾಮ್ ಅಲೈಕುಮ್, ಯೂಟ್ಯೂಬ್ ಡಾಲರ್ ಬಂದೋ ಉಂಡಾ?" ಅಂತ ಕೇಳಿದ್ರು. ನಾನು ಇಲ್ಲ ಅಂತ ಹೇಳಿದೆ. ಆಮೇಲೆ ನಿಮಗೆ ಸಬ್ಸ್ಕ್ ನಿಮಗೆ ಸಬ್ಸ್ಕ್ರೈಬರ್ ಎಲ್ಲ ಜಾಸ್ತಿ ಉಂಟಲ್ಲ, ಮತ್ತೇನು ನಿಮಗೆ ಬರ್ತಾ ಇಲ್ಲ ಅಂತ ಕೇಳಿದ್ರು. ನಾನು ಅದಕ್ಕೆ ನನಗೆ ಅದರ ವಿಷಯ ಎಂತ ಅಂತ ನನಗೆ ಗೊತ್ತಿಲ್ಲ, ನಾನು ಒಟ್ರಾಸಿ ವಿಡಿಯೋ ಮಾಡ್ತಾ ಇರೋದಂತ ಹೇಳಿದೆ.
ಹೆಲೋ ಗಾಯ್ಸ್, ಗೈಸ್ ಎಲ್ಲ ಹೇಗಿದ್ದೀರಾ ಗೈಸ್? ನೋಡಿ ಅಂತೆ ಪಚ ಪಚ್ಚೆ ಕಲವು ಮಾತಾಡುವ ಈ ತೊಂಡಿ ಕೆಲ್ತಿಯನ್ನು ನೋಡಿ ಒಂಚೂರು ನೀವು. ಇಷ್ಟೆಲ್ಲ ನನ್ನ ಹತ್ರ ಎವಿಡೆನ್ಸ್ ಇದ್ದು ಕೂಡ ಈ ತೊಂಡಿ ಹೇಗೆ ಸುಳ್ಳು ಹೇಳ್ತಾರೆ ಅಂತ ನೋಡಿ. ಇಷ್ಟೊಂದು ಅಮಾಯಕತನ ತೋರಿಸ್ತಾ ಇದ್ದಾರೆ ಅಂತ ಹೇಳಿದರೆ, ಹಾಂ, ಇದು ಎಂಥ ಒಂದು ಸುಳ್ಳುಗಾರ್ತಿ ಹೆಂಗಸಂತ ನೀವು ಜಸ್ಟ್ ಒಂದು ಥಿಂಕ್ ಮಾಡಿ. ನಾನು ಹೇಳುವುದಿಲ್ಲ ಏಯ್ಟ್ ತೌಸಂಡ್ ಹಾಕ್ಲಿಕ್ಕೆ ಹೇಳಿದೆ, ತೌಸಂಡ್ ಫೈವ್ ಹಂಡ್ರೆಡ್ ಹಾಕಿ ಹಾಕ್ಲಿಕ್ಕೆ ಹೇಳಿದೆ, ಅದು ಹಾಕಲಿಕ್ಕೆ ಹೇಳಲಿಲ್ಲ ಅಂತ ಬಿಲ್ಕುಲ್ ನಾನು ಹೇಳುವುದಿಲ್ಲ, ಹೇಳಿದ್ದೇನೆ. ಯಾಕಂತೇಳಿದರೆ ಅದು ಅವರು ಹೇಳಿದಾಗೆ ನಾನು ಇವರಿಗೆ ಹೇಳಿದ್ದೇನೆ ಅಷ್ಟೇ. ಆದರೆ ಈ ಹೆಂಗಸು ಎಷ್ಟು ಸುಳ್ಳು ಹೇಳುತ್ತೆ ಮತ್ತು ಎಷ್ಟೊಂದು ಡ್ರಾಮಾ ಮಾಡುತ್ತೆ ಅಂತ ಹೇಳಿದರೆ ನೀವು ನೋಡಿ ಜಸ್ಟ್. ನಾನೇ ಫಸ್ಟಿಗೆ ಮೆಸೇಜ್ ಮಾಡಿದಂತೆ ಗೈಸ್, ಅದು ಕೂಡ ಕ್ಯೂನೆಟ್ is the best ಅಂತ ಹೇಳುವ ಒಂದು ಐ ಡಿಯಿಂದ ಅವರಿಗೆ ಒಂದು ಕಮೆಂಟ್ ಬಂದಿತ್ತು. ಆ ಕಮೆಂಟಿಗೆ ರಿಪ್ಲೈ ಮಾಡಿದ್ದು ಆ ಹೆಂಗೆ ಅವರು ನಿಜ ಅಂತ ಎನಿಸಿರ್ಬೋದು ನೋಡಿ. ಈ ಫಸ್ಟಿಗೆ ಈ ತೊಂಡಿನೇ ನನಗೆ ಮೆಸೇಜ್ ಮಾಡಿದ್ದು, ಹಾಯ್ ಅಸ್ಲಾಂ ಅಲೈಕುಮ್, ಲಿಪ್ಸ್ಟಿಕ್ ಅವರು reels okay, what about that ಅಂತ ಹೇಳಿ ನನಗೆ ಆ ಆ ಹೆಂಗಸೆ, ಆ ಗತಿಗೆಟ್ಟ ಹೆಂಗಸೆ ನನಗೆ ಮೆಸೇಜ್ ಮಾಡಿದ್ದು. ಸೊ ನಾನು ವಾಲೇಕುಮ್ ಸಲಾಮ್, ಅದು ಗಿವ್ ಅವೇ ಸೆಲೆಕ್ಟೆಡ್ ತ್ರೀ ಪೀಪಲ್ಗೆ ಅಂತ ಹೇಳಿದೆ. ಅದು ಆಯ್ತಾ ಅಂತ ಕೇಳಿದ್ಲು. ಆ ಗತಿ ಕೆಟ್ಟವಳು ಉಂಟಲ್ಲ, ಆಯ್ತಾ ಅಂತ ನನ್ನ ಹತ್ರ ಕೇಳಿದ್ಲು ತೊಂಡಿ. ಅದಕ್ಕೆ ನಾನು ಎಸ್ ಅಂತ ಹೇಳಿದೆ. ಅದರ ಮೇಲೆ ನನಗೆ ಅವರೇ ನನಗೆ ಕೇಳಿದ್ದು, ನಿನಗೆ ಯೂಟ್ಯೂಬ್ ಪೇಮೆಂಟ್ ಬಂದಿತ್ತಾ ಅಂತೇಳಿ. ಅದಕ್ಕೆ ನಾನು ಇಲ್ಲ ಇಲ್ಲ ನನಗೆ ಬರಲಿಲ್ಲ ಅಂತೇಳಿ. ಅದಕ್ಕೆ ಇಲ್ಲ ನನಗೂ ಕೂಡ ಬರಲಿಲ್ಲ ಅಂತ ಹೇಳಿದರು. ಮೊನಿಟೈಸ್ಡ್ ಆಗಿರಾ ಅಂತ ಕೇಳಿದ್ದು. ಅದಕ್ಕೆ ನಾನು ಹೌದಾ, ಹಾಂ ನಿಮಗೆ ಪಿನ್ ಬರಲಿಲ್ವಾ, ನಿಮಗೆ ಮೊನಿಟೈಸ್ ಆಗಲಿಲ್ವಾ ಅಂತ ಕೇಳಿದೆ ನಾನು ಅವರಿಗೆ. ಓಕೆ, ಆ ಹೆಂಗಸೇ ನನಗೆ ಫಸ್ಟಿಗೆ ಮೆಸೇಜ್ ಮಾಡಿದ್ದು. ಈ ಅಜ್ಮಿಲಾ ಅಂತ ಹೇಳುವ ಹೆಂಗಸು ಎಷ್ಟೊಂದು ಸುಳ್ಳು, ಒಂದು ಮುಸ್ಲಿಮ್ ಆಗಿ ಇಷ್ಟೊಂದು ಸುಳ್ಳು ಕಥೆಯನ್ನು ಹೇಗೆ ಕಟ್ತಾಳಂತೇಳಿ ನನಗೇನೆ ಒಂಥರ ಶೇಮ್ ಅನ್ನಿಸ್ತಾ ಇದೆ. ಯಾಕಂತ ಹೇಳಿದರೆ ನಾನು ಉಂಟಲ್ಲ, ನಾನಾಗಿ ಯಾರ ತಂಟೆಗೆ ಹೋಗುವುದಿಲ್ಲ. ನನ್ನ ತಂಟೆಗೆ ಸುಮ್ಮನೆ ಬಂದರೆ ಮಾತ್ರ ನಾನು ಅವರಿಗೆ ನಾನು ಅದು ಕಂಪ್ಲೀಟ್ ಆಗೋ ತನಕ ನಾನು ಆ ವಿಷಯದಲ್ಲಿ ನಾನು ಬಿಟ್ಟು ಕೊಡುವುದಿಲ್ಲ. ಮತ್ತು ನನಗೆ ಈ ವಿಡಿಯೋ ನನಗೆ ಹೇಗೆ ಸಿಗಲಿಲ್ಲ ಅಂತ ಹೇಳಿದರೆ, ಇಷ್ಟು ದಿವಸ ಈ ಹೆಂಗಸು ನಾನು ಅದೆಲ್ಲದರಲ್ಲಿ ಬ್ಲಾಕ್ ಮಾಡಿ ಇಟ್ಟಿದ್ದಾಳೆ. ಯಾಕಂತ ಹೇಳಿದರೆ ಈ ಹೆಂಗಸು ಸುಳ್ಳು ಕತೆ ಕಟ್ಟುವಾಗ ನನಗೆ ಗೊತ್ತಾಗಬಾರ್ದಲ್ಲ ಅಂತ ಹೇಳಿ ಅಷ್ಟೇ. ಅದು ನನಗೆ ಬೇರೆಯವರು ಕಳಿಸಿದ್ರಿಂದ ನನಗೆ ಗೊತ್ತಾಯಿತು. ಸೊ ನಾನು ಹಾಗಾಗಿ ಏನು ಮಾಡಿದೆ, ಈ ಹೆಂಗಸಿಗೆ ಈ ವಿಡಿಯೋಗೆ ನಾನೀಗ ರಿಪ್ಲೈ ಮಾಡಲೇಬೇಕಾಯಿತು. ಯಾಕಂತ ಹೇಳಿದರೆ ನನ್ನ ನನ್ನ ವಿಷಯದಲ್ಲಿ ಸುಳ್ಳು ಸ್ಪ್ರೆಡ್ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ನಾನು ಅದನ್ನು ನೋಡಿ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ನಾನು ಅವಳಲ್ಲ ಅಲ್ಲ.
ಅವಳಿಗೆ ಸುಳ್ಳು ಕಥೆಯನ್ನು ಕಟ್ಟಬೋದು, ಬಟ್ ನನಗೆ ಆ ಥರ ಇಲ್ಲ. ಸೊ ಹಾಗೆ ಅದರ ಮೇಲೆ ನೋಡಿ ನನಗೇನೆ ಎಷ್ಟು ಒಂದು ಮೆಸೇಜ್ ಮಾಡಿದರು. ಮತ್ತೆ ವಾಪಸ್ ನನಗೆ ಹೇಳುದು ಗಾಯ್ಸ್ ಅಂತ ಚೊಮ್ಮೆ ಬಟ್ಟ ಹೇಳಬೇಡ ಅಂತ. ಇವಳು ಯಾರು ನನಗೆ ಹೇಳಲಿಕ್ಕೆ ತೊಂಡಿ? ಇವಳ ವೀಡಿಯೋಗೆ ಇರುವುದು ಖಾಲಿ ಮುನ್ನೂರು ನಾನ್ನೂರು ಐನೂರು ಆರುನೂರು ವೀಡಿಯೋಸು. ಇವಾಗ ನನ್ನ ಒಂದು ವ್ಯೂಸಿನ ನನ್ನ ಒಂದು ವೀಡಿಯೋ ವೀಡಿಯೋ ನನ್ನನ್ನು ಬ್ಲೇಮ್ ಮಾಡಿ ವೀಡಿಯೋ ಮಾಡಿ ಹಾಕಿರೋದ್ರಿಂದ ಈ ಹೆಂಗಸಿಗೆ ಸ್ವಲ್ಪ ವ್ಯೂಸ್ ಆಗ್ತಾ ಉಂಟು ಬಿಟ್ಟರೆ, ಇಲ್ಲ ಅಂತ ಹೇಳಿದರೆ ಈ ಹೆಂಗಸು ಎಷ್ಟು ಸಾಧಾರಣ ಒಂದು ಐದಾರು ವರ್ಷ ಹಿಂದ್ಗಡೆಯಿಂದ ವೀಡಿಯೋಸ್ ಮಾಡಲಿಕ್ಕೆ ಸ್ಟಾರ್ಟ್ ಆಗಿ ಏನು ಮಣ್ಣು ಕೂಡ ವ್ಯೂಸ್ ಇರಲಿಲ್ಲ ಇತ್ತು. ಮತ್ತು ಯೂಟ್ಯೂಬ್ ವಿಷಯದಲ್ಲಿ ಏನೇ ಕೇಳಿದರೆ ಗೊತ್ತಿಲ್ಲ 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 ಅಂತ ಹೇಳೋದು ಅಷ್ಟೇ. ಈಗ ಈ ಹೆಂಗಸು ಉಂಟಲ್ಲ, ಇಲ್ಲಿ ನೋಡಿ, ಇಷ್ಟರ ತನಕ ಮಾಡಿದ ವ್ಯೂ ಇದು ಮೆಸೇಜನ್ನು ಉಂಟಲ್ಲ ಎಲ್ಲ ಡಿಲೀಟ್ ಮಾಡಿ, ಫೆಬ್ ಐದರ ತನಕ ಮಾಡಿದ ಮೆಸೇಜ್ ಎಲ್ಲ ಡಿಲೀಟ್ ಮಾಡಿ, ಎಂಟಿಗೆ ಮಾಡಿದ ಮೆಸೇಜನ್ನು ಸ್ಕ್ರೀನ್ಶಾಟ್ ಮೂಲಕ ಎಲ್ಲರಿಗೂ ಹಾಕಿ, ಇದು ನನಗೆ ನಸೀಮನೇ ಫಸ್ಟ್ ಮೆಸೇಜ್ ಮಾಡಿದಂತ ಹೇಳಿ ಸ್ಕ್ರೀನ್ ಇದು ಪ್ರೂಫ್ ಕೊಟ್ಟಿದ್ದು ಅಷ್ಟೇ. ನೋಡಿ, ಎಂಟು ತಾರೀಕಿಗೆ ನಾನು ಮಾಡಿದ್ದು ಮೆಸೇಜ್, ಅಸ್ಲಾಂ ಅಲೈಕುಮ್ ಯೂಟ್ಯೂಬ್ ಡಾಲರ್ ಬನ್ನೋ ಉಂಡ ಅಂತ, ಅದು ಎಂಟು ತಾರೀಕಿಗೆ ಮಾಡಿದ್ದು. ಅದಕ್ಕೆ ಮುಂಚೆ ಆ ಹೆಂಗಸೇ ನನಗೆ ಫಸ್ಟ್ ಮೆಸೇಜ್ ಮಾಡಿದ್ದು, ಆ ಹೆಂಗಸೇ ನನಗೆ ಫಸ್ಟ್ ಕೇಳಿದ್ದು, ಗೊತ್ತಾಯ್ತಾ ಗೈಸ್? ಸುಮ್ಮ ಸುಮ್ಮನೆ ಒಬ್ಬರನ್ನು ಬ್ಲೇಮ್ ಮಾಡಲಿಕ್ಕೆ ಹೋಗಬಾರ್ದು. ಈ ಹೆಂಗಸಿಗೆ ಉಂಟಲ್ಲ, ನಿಮ್ಮ ಕೆಲಸ ಮಾಡಿಸಿಕೊಂಡು ಎಲ್ಲ ಆಗಿದೆ, ಈ ಹೆಂಗಸಿನ ಕೆಲಸ ಎಲ್ಲ ಆಗಿದೆ. ನಾನು ಲಾಸ್ಟ್ ಲಾಸ್ಟಿಗೆ ಒಂಚೂರು ರ್ಯಾಶ್ ಮಾತಾಡಿದೆ ಅಂತೇಳಿ ಅದರ ಸಿಟ್ಟಿಂದ ಈ ಹೆಂಗಸು ಈ ಥರ ಎಲ್ಲ ಉಲ್ಟ ಬುದ್ಧಿ ತೋರಿಸ್ತಾ ಇರುವುದು. ಯಾಕಂತ ಹೇಳಿದ್ರೆ ಈಗ ನಮಗೂ ಒಂದು ನನ್ನ ನನ್ನ ಮಗು ಸಣ್ಣದು, ಹಾಗಿರುವಾಗ ನನಗೆ ಮನೆಯಲ್ಲಿ ಕೆಲಸ ಕೂಡ ಇರುತ್ತೆ, ನನ್ನ ಕೆಲಸ ಕೂಡ ಇರುತ್ತೆ. ಸೊ ನನಗೆ ಅದರ ಮಿಡ್ಲಲ್ಲಿ ಈ ಹೆಂಗಸಿದೇ ಹಿಂದೆ, ಈ ಹೆಂಗಸು ಎಂತ ಗೊತ್ತಿಲ್ಲ ಗೊತ್ತಿಲ್ಲ ಪೆದ್ದಿ ಥರ ಮಾಡ್ತಾ ಇರುವಾಗ ನನಗೆ ಸಿಟ್ಟು ಬರದೇ ಇರುತ್ತಾ? ನಾನು ಸೊ ಈ ಹೆಂಗಸ ಹತ್ರ ಎಲ್ಲವನ್ನ ರೆಡಿ ಮಾಡಿ ಇಡ್ಲಿಕ್ಕೆ ಫಸ್ಟಿಗೆ ಹೇಳಿದ್ದೆ, ಬಟ್ ಈ ಹೆಂಗಸು ಅದು ಮಾಡಲೇ ಇಲ್ಲ ಆಯಿತು. ಅದಕ್ಕೆ ನಾನು ಸ್ವಲ್ಪ ರ್ಯಾಶಲ್ಲಿ ಮಾತಾಡಿದೆ, ಯಾಕೆ ನಿಮಗೆ ಅಷ್ಟು ಗೊತ್ತಾಗೋದಿಲ್ವ, ನಿಮಗೆ ಬೇಗ ಬೇಗ ಮಾಡಲಿಕ್ಕೆ ಆಗೋದಿಲ್ವ, ಎಷ್ಟು ಸತಿ ಹೇಳೋದು ಅಂತ ಹೇಳಿದ್ದೆ. ಅದೇ ಒಂದು ಸಿಟ್ಟನ್ನು ಹಿಡ್ಕೊಂಡು ಈ ಹೆಂಗಸು ನನಗೆ ಬುದ್ಧಿ ಕಲಿಸ್ತೇನೆ ಅಂತ ಹೇಳಿ ಈ ಥರ ಎಲ್ಲ ಮಾಡ್ತಾ ಇರೋದು. ಬಟ್ ನನಗೆ ಇದರಿಂದ ಒಂದು ಚೂರು ಕೂಡ ಏನು ಪ್ರಾಬ್ಲಮ್ ಇಲ್ಲ ನನಗೆ. ಯಾಕಂತ ಹೇಳಿದರೆ ನಾನು ಈ ಹೆಂಗಸ ಹತ್ರ ದುಡ್ಡು ತಗೊಂಡಿದ್ದೇನೆ, ಮಾಡಿಸಿ ಕೊಟ್ಟಿದ್ದೇನೆ, ನನ್ನ ಕೆಲಸ ಆಗಿದೆ. ಈ ಹೆಂಗಸು ನನಗೆ ಸ್ಕ್ರೀನ್ ಸ್ಕ್ರೀನ್ ಶಾಟ್ ಕೂಡ ಕಳಿಸಿದ್ದಾಳೆ, ಟ್ವೆಂಟಿ ತ್ರೀ ಡಾಲರ್ ಕೂಡ ಆಗ್ತಾ ಇದ್ದದ್ದು. ಮತ್ತೆ ಇನ್ನು ಇಲ್ಲ ಅಂತ ಹೇಳಿದ್ರೆ ಇನ್ನು ಅದು ಕೂಡ ಹೇಳ್ಬೋದಿತ್ತು ಅವಳು ಬಂದು, ಅದು ಕೂಡ ಇನ್ನು ನೆಕ್ಸ್ಟ್ ಏನಾದರೂ ಒಂದು ಕತೆ ಕಟ್ಬೋದು, ಅದು ನೀವು ಕೂಡ ವೇಟ್ ಮಾಡ್ತಾ ಇರಿ. ಮತ್ತೆ ನೋಡಿ, I am Azmi ಇಲ್ಲ ನಿಕ್ ಪೈಸಾ ಬನ್ನೋ ಬಂಡ ಇಪ್ಪ ಎಂದ್ರು ಎಂಗನೆ ಕಿಟ್ರು, any idea please tell me ಅಂತ ಹೇಳಿ ಹಾಕಿದ್ದಾರೆ. ಅದರ ಮೇಲೆ ನಾನು ಅವರಿಗೆ ನನ್ನ ಒಂದು ಯೂಟ್ಯೂಬ್ ನಾನು ಆ್ಯಡ್ಸೆನ್ಸ್ ಅಕೌಂಟ್ ಮಾಡಿಸಿದ್ದು ದುಡ್ಡು ಕೊಟ್ಟು ಅಂತೆಲ್ಲ ಹೇಳಿ, ಅದರ ಮೇಲೆ ನಾನು ಅವರಿಗೆ ಆ ಥರ ಸ್ಟೋರೀಸ್ ಎಲ್ಲ ಹೇಳಿ, ವ್ಯೂಸ್ ಮೇಲೆ ಡಿಪೆಂಡ್ ಆಗುತ್ತೆ, ನಿಮ್ಮ ನಿಮಗೆ ಡಾಲರ್ಸ್ ಕಂಪ್ಲೀಟ್ ಆಗಿದೆಯಾ ಅದು ಇದು ಎಲ್ಲ ಕೇಳಿದೆ, ಅದೆಲ್ಲ ಹೇಗೆ ಹೇಗೆ ಗೊತ್ತಾಗೋದು ಅಂತೆಲ್ಲ ಹೇಳಿ ಪ್ಲೀಸ್ ಟೆಲ್ ಮಿ ಅಂತ ಆ ಹೆಂಗಸೆ ನನಗೆಲ್ಲ ಮೆಸೇಜ್ ಮಾಡಿ ಉಂಟಲ್ಲ, ಎಲ್ಲ ಆ ಹೆಂಗಸಿದೇ ಎಲ್ಲ ಕಾರ್ಬಾರ್ ಗೊತ್ತಾಯ್ತಾ. ಮತ್ತು ಆ ಹೆಂಗಸೇ ಎಲ್ಲ ನನಗೆ ಸ್ಕ್ರೀನ್ಶಾಟ್ ಎಲ್ಲ ಕಳಿಸಿದ್ದು ನಾನು ಹೇಳಿದ್ದಕ್ಕೆಲ್ಲ. ಅದರಲ್ಲಿ ಆ ಹೆಂಗಸು ಮೊನಿಟೈಸೇಷನ್ ಏನು ಕೂಡ ಆನ್ ಮಾಡಲಿಲ್ಲ, ಏನು ಮಾಡಲಿಲ್ಲ, ಅದೆಲ್ಲ ನಾನೇ ಮಾಡಿಕೊಟ್ಟಿದ್ದು. ಮೊನ್ ಮೊನಿಟೈಸೇಷನ್ ಆನ್ ಮಾಡಿಕೊಟ್ಟು, ಆ್ಯಡ್ಸೆನ್ಸ್ ಅಕೌಂಟ್ ಮಾಡಿಕೊಟ್ಟು, ಅಕೌಂಟ್ ಚೆಕ್ ಕೂಡ ನಾನು ಸರಿ ಮಾಡಿಕೊಟ್ಟಿದ್ದೇನೆ, ಎಲ್ಲ ಶ ಇದು ಕ್ಲಿಯರ್ ಮಾಡಿ ಅಷ್ಟೆಲ್ಲ ಮಾಡಿಕೊಟ್ಟು ಕೂಡ.
ಆ ಹೆಂಗಸಿನ ಮಾತು ಎಲ್ಲವೂ ನಾನು ಕೇಳಬೇಕಾಗಿ ಬಂತು. ಹಾಂ, ಅದು ಅಲ್ಲದೆ ಮತ್ತೆ ಏನೆಲ್ಲ ಅದಕ್ಕೆ ಸೇರಿಸಿ ಏನೆಲ್ಲ ಹೇಳಿ ಮತ್ತೆ ಕತೆ ಕಟ್ಟಿ ವಿಡಿಯೋ ಮಾಡಿ ಹಾಕಿದ್ದಾಳೆ. ಅಂದರೆ ಅವಳಿಗೆ ಒಟ್ರಾಶಿ ಏನು, ನನ್ನ ಹೆಸರು ಹಾಳು ಮಾಡಿ ತಾನು ಇಂಪ್ರೂವ್ ಆಗಬೇಕೆಂಬ ಒಂದು ಹಠ ಅಷ್ಟೇ, ಮತ್ತೆ ಬೇರೆ ಏನು ಕೂಡ ಹೆಂಗಸಿನ ಉದ್ದೇಶ ಇರಲಿಲ್ಲ. ಇಲ್ಲ ಅಂತ ಹೇಳಿದರೆ ಸುಳ್ಳು ಸುಳ್ಳು ಕತೆ ಕಟ್ತಾಳೆ, ಮತ್ತೆ ಕೂಡ ನನ್ನನ್ನು ಎಲ್ಲ ಬ್ಲಾಕ್ ಮಾಡಿ ಇಟ್ಟು ಈ ಥರ ಕ ಸುಳ್ಳು ಪ್ರೂಫ್ ಸೆಡ್ ಸ್ಪ್ರೆಡ್ ಮಾಡ್ತಾಳೆ. ಇಲ್ಲ ಅಲ್ಲ ಗೈಸ್, ನೀವು ತಿಳ್ಕೊಳ್ಳಿ ಜಸ್ಟ್ ಈ ಹೆಂಗಸು ಎಷ್ಟೊಂದು ಮೋಸಗಾರ್ತಿ, ಎಷ್ಟೊಂದು ಒಂದು ಮುಸ್ಲಿಂ ಸಮುದಾಯಕ್ಕೇ ಒಂದು ಕಳಂಕ ಅಂತ. ಯಾಕಂತ ಹೇಳಿದರೆ ಈಗ ನಾನು ಹೇಳೋದು, ನನಗೆ ನನಗೆ ಒಂದು ಭಯ ಅಂತ ಇರುತ್ತೆ. ಈಗ ಒಬ್ಬರಿಗೆ ನಾವು ಮೆಸೇಜ್ ಮಾಡಿ ಇರ್ತೇವೆ, ಆಗಿರುವಾಗ ಅವ್ರ ಹತ್ರದ್ದೊಂದು ಇರು ಅದು ಸಾಕ್ಷಿ ಇರುತ್ತೆ, ನಾವು ಹೇಗೆ ಸುಳ್ಳು ಹೇಳುದು ಅಂತೇಳಿ ನಮಗೆ ಒಂದು ಭಯ ಅಂತ ಇರುತ್ತೆ. ಈ ಹೆಂಗಸಿಗೆ ಆ ಭಯ ಕೂಡ ಇಲ್ಲ, ನಾಚಿಕೆ ಕೂಡ ಇಲ್ಲ. ಹೇಗೆ ಒಂದು ನಮಗೆ ನಮ್ಮನ್ನು ಹೇಗೆ ಒಂದು ಸುಳ್ಳು ಕಥೆಯಲ್ಲಿ ಸಿಲುಕಿ ಹಾಕಬೇಕು ಎಂಬ ಒಂದು ಇದು ನೋಡಿ, ಬುದ್ಧಿ ನೋಡಿ, ಎಷ್ಟೊಂದು ಕೆಟ್ಟ ಬುದ್ಧಿ ಅಂತ ಹೇಳಿ. ನಾನು ಕೂಡ ಅವಳಿಗೆ ಕಳಿಸಿದೆ, ನನ್ನ ಡಾಲರ್ ನನಗೆ ಡಾಲರ್ ಈ ಥರ ಬೀಳ್ತಾ ಉಂಟು, ನಿಮಗೂ ಕೂಡ ಇಷ್ಟೆಲ್ಲ ಅರ್ನ್ ಮಾಡ್ಬೋದಿತ್ತು. ನಾನೆಲ್ಲ ಹೇಳಿದ್ದೇನೆ, ಹೇಳಲಿಲ್ಲ ಅಂತ ಏನೂ ಹೇಳುವುದಿಲ್ಲ. ನಾನು ಹೇಳಿದ್ದೇನೆ, ಒಳ್ಳೆ ರೀತಿಯಲ್ಲಿ ಎಲ್ಲ ಹೇಳಿಕೊಟ್ಟಿದ್ದೇನೆ. ಆ ಹೆಂಗಸು ನನ್ನ ಹತ್ರ ಒಳ್ಳೆ ರೀತಿಯಲ್ಲೇ ಮಾತಾಡಿದೆ. ಒಂದೇ ಒಂದು ವಾಯ್ಸ್ ಆ ಹೆಂಗಸಿದ್ದು ರ್ಯಾಶ್ ಆಗಿಲ್ಲ. ಅದು ಕೂಡ ಲಾಸ್ಟ್ ಟೈಮ್ ಯೂಟ್ಯೂಬಲ್ಲಿ ಕೂಡ ಆ ಹೆಂಗಸು ಅದೇ ಥರ ನನ್ನ ಆಡಿಯೋ, ನನ್ನ ವಾಯ್ಸ್ ಮೆಸೇಜನ್ನು ಹಾಕುದು, ಆ ಹೆಂಗಸು ವಾಯ್ಸ್ ಓವರ್ ಕೊಟ್ಟು ಅಲ್ಲಿ ಮೆಸೇಜ್ ಮಾಡ್ತಾ ವಿಡಿಯೋ ಹಾಕಿದ್ದು. ಯಾಕಂತ ಹೇಳಿದರೆ ನನಗೆ ಆ ಥರ ವಿಡಿಯೋ ಮಾಡಿ ವಾಯ್ಸ್ ಮೆಸೇಜ್ ಮಾಡೇ ಇಲ್ಲ ಆ ಹೆಂಗಸು. ಬಟ್ ವಿಡಿಯೋದಲ್ಲಿ ಎಲ್ಲರಿಗೂ ಗೊತ್ತಾಗಲಿ ಅಂತ ಹೇಳಿ ಅದು ಹೆಂಗನಲ್ಲಿ ನಿಂಗಲ್ಲ ಹಂಗನವರು ಹಿಂಗನವರು ಅಂತ ಅಂತ ಒಂಥರ ರ್ಯಾಶ್ ಥರ ಮಾತಾಡಿ ಹಾಕಿದ್ದು. ಯಾಕಂತೇಳಿದರೆ ಜನರಿಗೆ ಗೊತ್ತಾಗಲಿ ನನಗೆ ಅವಳು ಬೈದಿದ್ದಾಳೆ ಅಂತ ಹೇಳಿ. ನಿಜವಾಗ್ಲೂ ಗೈಸ್ ಎಂಥದ್ದು ಕೂಡ ನನ್ನ ಹತ್ರ ರ್ಯಾಶ್ ಮಾತಾಡಲಿಲ್ಲ. ನನ್ನ ಹತ್ರ ಮಂಗನ ಥರನೇ ಮಾಡ್ತಾ ಇದ್ದದ್ದು, ಒಂಥರ ಪೆದ್ದಿ ಥರನೇ. ಹಾಂ, ಏನು ಗೊತ್ತಿಲ್ಲ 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 ಅಂತ ಹೇಳಿ ಅನ್ಎಜುಕೇಟೆಡ್ ಥರ ಮಾಡಿ ಇವಾಗ ಎಲ್ಲ ಸುಳ್ಳು ಕತೆ ಕಟ್ಕೊಂಡು ನನ್ನ ಹೆಸರು ಹಾಳು ಮಾಡಲಿಕ್ಕೆ ಬರೋದು. ನನ್ನ ಹೆಸರು ಇದರಲ್ಲಿ ಹಾಳಾಗುವುದಿಲ್ಲ, ಯಾಕಂತ ಹೇಳಿದರೆ ನನಗೆ ಗೊತ್ತುಂಟು ನಾನು ಹೇಗೆ ಇದ್ದೇನೆ, ಏನು ಮಾಡ್ತಾ ಇದ್ದೇನೆ ಅಂತ ಹೇಳಿ. ಈಗ ದುಡ್ಡು ಜಾಸ್ತಿ ಕಡಿಮೆ ತಗೊಳ್ಳೋದು ನನ್ನ ಇಷ್ಟ, ನನ್ನ ಕೆಲಸ ನಾನು ಎಷ್ಟು ಬೇಕಾ ತಗೊಳ್ತೇನೆ. ಇವು ಅದೇ ನಾನು ಫಸ್ಟಿಂದ ಹೇಳೋದು ಒಂದೇ, ಇವಳಿಗೆ ಮಾಡಿಸಿಕೊಳ್ಳುವ ಯೋಗ್ಯತೆ ಇದ್ದರೆ ಮಾತ್ರ ಮಾಡಿಸಿಕೊಳ್ಬೇಕು, ಇಲ್ಲ ಅಂತ ಹೇಳಿದರೆ ಸುಮ್ಮನೆ ಇರಬೇಕು. ಇದು ಮಾಡಿಸಿಕೊಂಡು ಎಲ್ಲ ಆದಮೇಲೆ ಹೊಸ ಕತೆ ಕತ್ಕೊಂಡು ಬಂದರೆ ಆಗ್ತದಾ? ಇಲ್ಲ. ಸೊ ಎಲ್ಲ ಆಯಿತು. ಮತ್ತು ಲಾಸ್ಟಿಗೆ ನೋಡಿ thank you ಅಂತೆಲ್ಲ ಹೇಳಿ, ನಾನು ಫೈ ಕೆಗೆ ಮಾಡಿ ಕೊಡ್ತೇನೆ ಅಂತೆಲ್ಲ ಹೇಳಿದ್ದೇನೆ ಅಂತೆಲ್ಲ ಹೇಳಿ, ಫೈ ಕೆಗೆ ನಾನು ಮಾಡಿಕೊಡ್ತೇನೆ ಅಂತ ಹೇಳಲೇ ಇಲ್ಲ. ಆ ಹೆಂಗಸು ಬರೀ ಎಲ್ಲವೂ ಸುಳ್ಳು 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 ಮಾತಾಡೋದು. ಇಷ್ಟೆಲ್ಲ ಮೆಸೇಜ್ ಮಾಡಿ ಗೈಸ್, ನನ್ನ ನಂಬರ್ ಕೊಟ್ಟ ಮೇಲೆ ನನಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿದ್ದು. ನನ್ನ ನಂಬರ್ ಮಾತ್ರ ನಾನು ಇದರಲ್ಲಿ ಇದು ಹೈಡ್ ಮಾಡ್ತೇನೆ. ಯಾಕಂತ ಹೇಳಿದರೆ ಆಲ್ರೆಡಿ ಒಂದು ಇಬ್ಲಿಸ್ ಎನ್ನುವ ಒಂದು ಹುಡುಗಿ ನನ್ನ ನಂಬರೆಲ್ಲ ಸೆಂಡ್ ಮಾಡಿ ಸ್ಪ್ರೆಡ್ ಮಾಡಿ ಹಾಳು ಮಾಡಿದ್ದಾಳೆ. ಮತ್ತು ವಾಪಸ್ ಇವಾಗ ಸ್ವಲ್ಪ ನೆಮ್ಮದಿಯಿಂದ ನಾನು ಇದ್ದೇನೆ. ಸೊ ಹಾಗಿರುವಾಗ ಮತ್ತೆ ವಾಪಸ್ ಸ್ಪ್ರೆಡ್ ಆಗೋದು ಬೇಡ ಅಂತೇಳಿ ನನ್ನ ನಂಬರ್ನ ಹೈಡ್ ಮಾಡ್ತೇನೆ. ಬಟ್ ನನಗೆ ಎಂಥದ್ದು ಸಿಟ್ಟಲ್ಲ, ಈ ಹೆಂಗಸು ಎಷ್ಟೊಂದು ಸುಳ್ಳು ಮಾತಾಡ್ತಾಳೆ ಅಂತ ಹೇಳಿದರೆ ಅದೇ ನನಗೆ ಎನಿಸೋದು. ಈಗ ಒಂದು ವಿಷಯ ಹೇಳಬೇಕು, ಈಗ ಇದ್ದದಿದ್ದಾಗೆ ಹೇಳಿ. ನಸೀಮಾ ಒಂದು ನಾಲ್ಕು ಸಾವಿರ ಇಲ್ಲಾಂದರೆ ಐದು ಸಾವಿರದಲ್ಲಿ ಆಗುವ ಕೆಲಸಕ್ಕೆ ಒಂಬತ್ತುವರೆ ಸಾವಿರ ತಗೊಂಡಿದ್ದಾಳೆ. ಓಕೆ, ಅದು ಆ ಥರ ಹೇಳಿದರೆ ಓಕೆ, ನನಗೆ ಬೇಜಾರಿಲ್ಲ. ಯಾಕಂತೇಳಿದರೆ ನನ್ನ ನಾನು ಜಾಸ್ತಿ ತಗೊಂಡಿದ್ದೆ ಅಂತ ಹೇಳಿದರೆ ಓಕೆ, ಅದು ನನಗೆ ಅದರಲ್ಲಿ ಎಂತ ಇದಿಲ್ಲ. ಬಟ್ ಅದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹೇಳುವ ಅವಶ್ಯ ಅವಶ್ಯಕತೆ ಇಲ್ಲ. ಯಾಕಂತೇಳಿದರೆ ಮಾಡಿಕೊಟ್ಟಿದ್ದು ನಾನು, ನನಗೆ ಮತ್ತು ಅವಳಿಗೆ ಗೊತ್ತಿದ್ದರೆ ಸಾಕು. ಮತ್ತು ನನ್ನ ಮತ್ತು ಅವಳಲ್ಲಿ ಮಾತ್ರ ಅದು ವಿಷಯ ಆಗಬೇಕಿದ್ದದ್ದು. ಬಟ್ ಇವಳಿಗೆ ಒಟ್ರಾಸಿ ನನ್ನಿಂದ ಫೇಮಸ್ ಆಗಬೇಕಿತ್ತು, ಇವಳು ಮೂಲೆಯಲ್ಲಿ ಇದ್ದವಳು ಮೇಲೆ ಬರಬೇಕಿತ್ತಲ್ಲ. ಸೊ ಹಾಗಾಗಿ ಇದೆಲ್ಲ ನಾಟಕ ಮಾಡಿ ಬಂದಿರೋದು ಅಷ್ಟೇ, ಮತ್ತು ಬೇರೆ ಎಂಥ ಕೆಲಸ ಇಲ್ಲ. ಇವಾಗ ನೋಡಿ, ನನ್ನ ಒಂದು ಯಾವುದೇ ಒಂದು ವೀಡಿಯೋಕ್ಕೆ ಅವಳು ಒಂದು ನನ್ನ ತಮ್ನೈಲ್ ಹಾಕುದು ನೋಡಿ, ಅದು ನನ್ನಿಂದ ವ್ಯೂಸ್ ಆಗಲಿಕ್ಕೋಸ್ಕರ ಅಷ್ಟೇ ಗೈಸ್, ಇಷ್ಟೇ ವಿಷಯ. ಓಕೆ.